Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸ್ಟಾರ್ಟಿಂಗಿಗೆ ಮಿರರ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. meesho ಒಂದು ಪ್ರಾಡಕ್ಟ್ ತರಿಸಿದೆ, ಅದು ಲೀಫ್ ವಿತ್ ಲೈಟ್ ಅಂತ. ಸೊ ಯಾಕೆ ಮಿರರ್ ಹತ್ರ ಹಾಕಿದ್ರೆ ಹೇಗೆ ಕಾಣ್ಬೋದು ಅಂತೇಳಿ ಜಸ್ಟ್ ಸ್ಟಿಕ್ ಮಾಡಿದ್ನ, ಅದನ್ನು ವೀಡಿಯೋ ಮಾಡ್ಕೊಳ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಬಂದು ತರಲೆ ಮಾಡ್ತಾಯಿದ್ದಾನೆ. ಸಮ್ಟೈಮ್ಸ್ ಅವ್ನು ಮಾಡೋ ತರಲೆಗೆ ಖುಷಿ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಸಮ್ ಟೈಮ್ಸ್ ಅವ್ನು ಮಾಡೋ ತರಲೆ ಇರಿಟೇಟ್ ಮಾಡಿಬಿಡುತ್ತೆ. ಸೊ ಹೇಳ್ತೀನಿ ಏನಕ್ಕೆ ಮುಂದಕ್ಕೆ ಅಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ಲೈಟ್ meesho ತರಿಸಿದ್ದು, ನೋಡೋಣ ಹೆಂಗೆ ಬರ್ಬೋದು ಅಂತ. ಲೀಫ್ ವಿತ್ ಅದೇನು ಹೇಳ್ತಾರೆ ಬಳ್ಳಿ, ಆ ಬಳ್ಳಿ ಜೊತೆಗೆ ಲೈಟ್ ಇದೆ, ಚೆನ್ನಾಗಿದೆ. ತ್ರೀ ಮೋಡ್ಸ್ ಇದೆ ಇದರಲ್ಲಿ. ಒಂದು ತುಂಬ ಲೈಟ್ ಬ್ಲಿಂಕ್ ಆಗುತ್ತೆ, ಇನ್ನೊಂದು ಲೈಟು ಕಮ್ಮಿ ಬ್ಲಿಂಕ್ ಆಗುವಂಥದ್ದು, ಇನ್ನೊಂದು ಸ್ಟೇಬಲ್ ಆಗಿರುವಂಥದ್ದು. ತ್ರೀ ಮೋಡ್ಸ್ ಇದೆ. ಸೊ ನಾನು ಇವಾಗ ಹೇಗೂ ದೀಪಾವಳಿ ಹಬ್ಬ ಆ ಥರ ಎಲ್ಲ ಬರ್ತಾಯಿದೆಯಲ್ಲ, ಸೊ ನೋಡೋಣ ಅಂಥೇಳಿ ಒಂದು ತರಿಸಿದ್ದೆ. ಬಟ್ ಇದು ಬೆಳಕಲ್ಲಿ ವಿಡಿಯೋ ಮಾಡಿದ್ರಿಂದ ಅಷ್ಟೊಂದು ನೀಟಾಗಿ ಗೊತ್ತಾಗ್ತಿಲ್ಲ. ಬಟ್ ನೈಟ್ ಟೈಮ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ. ನನ್ನ ಪ್ರಕಾರ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಅಥವಾ ಬೇರೆ ಎಲ್ಲಾದರೂ ಹಾಕ್ಬೋದಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ನಾನು ಮಿರರ್ ಹತ್ರ ಹಾಕಿದ್ದೀನಿ ಈ ಥರ ಲೈಟು, ಸುಮ್ಮನೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಮಿರರ್ ಹತ್ರ ಹಾಕಿದ್ದೀನಿ. ಇದಕ್ಕೆ ನಾನು ಕೊಟ್ಟಿರುವಂಥ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಏಯ್ಟಿ ಫೈವ್ ರುಪೀಸ್ ಏನೋ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಕಿಚನಲ್ಲಿ ಒಂದು ಸ್ಟೋರೇಜ್ ಹೋಲ್ಡನ್ನು ತರಿಸಿದೆ. ಬಟ್ ಅದು ಕ್ಲೀನಿಂಗ್ ಮಾಡೋ ಟೈಮಲ್ಲಿ ಆ ಹುಕ್ ಏನಿದೆ ಅದು ಕಟ್ಟಾಗಿಬಿಟ್ಟಿತ್ತು. ಸ್ಟಿಕ್ಕು ಸ್ಟಿಕ್ ಮಾಡಿ ಅದನ್ನು ಹೋಲ್ಡ್ ಮಾಡುವಂಥದ್ದು, ಆ ಹುಕ್ಕು ಕಟ್ಟಾಗಿಬಿಟ್ಟಿತ್ತು. ಸೊ ಏನು ಮಾಡಲಿ ಅಂತ ಯೋಚನೆ ಮಾಡಿದಾಗ ಅದು ಸಪ್ರೇಟ್ ಹುಕ್ಕೇ ಸಿಗುತ್ತೆ ಅಂತ ಗೊತ್ತಾಗಿ, ಸೊ ಆ ಒಂದು ಹುಕ್ಕನ್ನು ಹಾಕಿ ನಾನು ಅದನ್ನು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಜ ಮತ್ತು ಅದು ಎತ್ತಿಟ್ಬಿಟ್ಟಿದ್ದೆ, ಕಟ್ಟಾಗಿತ್ತು ಅಂಥೇಳಿ ಮತ್ತು ಆ ಹುಕ್ಕನ್ನು ತರಿಸಿ ಸ್ಟಿಕ್ ಮಾಡಿದ್ದೀನಿ. ಇದಿಷ್ಟು ಆಯಿತು. ಅದಾದಮೇಲೆ ನನ್ನ ಮಗನ ಎಕ್ಸಾಮ್ ನಡೀತಾ ಇದೆ. ನಾನು ಫಸ್ಟೇ ಹೇಳಿದೆ, ತುಂಬ ತರಲೆ ಮಾಡ್ತಾನೆ. ಸಮ್ಟೈಮ್ಸ್ ಏನು ಗೊತ್ತಾ, ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ, ಬಟ್ ಸಮ್ಟೈಮ್ಸ್ ಈ ಥರ ಕೋಪ ಬಂದ್ಬಿಡುತ್ತೆ. ಏನಕ್ಕೆ ಯಾವತ್ತು ನನಗೆ ತುಂಬ ಸ್ಟ್ರೆಸ್ ಆಗಿತ್ತು ಅಂತ ಹೇಳಿದ್ರೆ, ಸ್ಕೂಲಿಂದ ಬಂದವನು actually exam time test time ಒಂದೇ ಥರ ಮಾಡ್ತಾನೆ ನನ್ನ ಮಗ. ಅದು ನನಗೆ ಇಷ್ಟ ಆಗೋದಿಲ್ಲ. ಸೊ ಎಕ್ಸಾಮ್ ಅನ್ ಟೆಸ್ಟ್ ಅಂತ ಹೇಳಿದ್ರೆ ಪೋರ್ಷನ್ಸ್ ಕಮ್ಮಿ ಇರುತ್ತೆ. ಬಂದಿದ ತಕ್ಷಣ ಸ್ವಲ್ಪ ಹೊತ್ತು ಮಲಗಿ ಎದ್ದು ಆಮೇಲೆ ಕುತ್ಕೊಂಡು ಓದ್ಕೊಂಡು ಅದು ಟೈಮು ನಡೆಯುತ್ತೆ. ಬಟ್ ಎಕ್ಸಾಮ್ ಟೈಮಲ್ಲಿ ಅವನು ಏನು ಮಾಡ್ತಾನೆ ಅಂದರೆ, ಸ್ಕೂಲಿಂದ ಬಂದವನೇ ಮಲಗಿಬಿಡ್ತಾನೆ. ಮಲಗಿ ಆಮೇಲೆ ಎದ್ಬಿಟ್ಟು ಹಿಂದೆಯೇ ಹೋಗಲಿ ಒಂದು ಫೋರ್ ಓ ಕ್ಲಾಕ್ವರೆಗೂ ಮಲಗಿಬಿಟ್ಟು ಆಮೇಲೆ ಎದ್ದು ಇದು ಮಾಡ್ತಾನೆ ಅನ್ನೋದು ಇಲ್ಲ, ಓದ್ಕೊಳ್ತಾನೆ ಫೋರ್ ಓ ಕ್ಲಾಕ್ ಹಂಗೆ ಅಂತ. ಜಸ್ಟ್ ಫೈವ್ ಓ ಕ್ಲಾಕಿಗೆ ಎದ್ಬಿಟ್ಟು ಮತ್ತೆ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿರ್ತಾನೆ, ಮತ್ತೆ ಸೆವೆನ್ ಓ ಕ್ಲಾಕ್ ಹೋಗ್ತಾನೆ. ನನಗೆ ಈ ಕಡೆ ಅಡುಗೆ ಮಾಡಲಾ, ಆ ಕಡೆ ಅವನ್ನ ಓದಿಸ್ಲಾ, ಇದೇ ನನಗೆ ಟೆನ್ಷನು ಫುಲ್ಲು. ಅವತ್ತಿನ ದಿನವೂ ಹಾಗೆ ಆಗಿತ್ತು. ಸೊ ಒಂದು ಕಡೆ ಅಡುಗೆ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಅವನಿಗೆ ಓದ್ಕೊ ಅಂತ ಹೇಳಿದ್ರೆ ಅವನು ಓದ್ಕೊಳ್ಳೋಕೆ ರೆಡಿ ಇಲ್ಲ.
ನನ್ನ ಹಿಂದೆನೇ, ನಾನು ಅಡುಗೆ ಮಾಡ್ತಾಯಿದ್ರೆ ನನ್ನ ಹಿಂದೆನೇ ಸುತ್ತೋದು, ಕೂತ್ಕೊಳ್ಳೋದಿಲ್ಲ ಹೋಗಿ. ಸೊ ನನಗೆ ಅವತ್ತು ಎಷ್ಟು ಕೋಪ ಬಂದಿತ್ತು ಅಂದರೆ ಯಾರು ಏನು ಹೇಳಿದ್ರು ಎಲ್ಲರ ಮೇಲೂ ಹೋಗಿ ಎರಗಿ ಬೀಳ್ತಾಯಿದ್ದೆ. ಸೊ ನಾನು ಈ ಕಡೆ ಅಡುಗೆ ಮಾಡ್ಕೊಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಹಸ್ಬೆಂಡ್ ತಮಾಷೆಗೆ ರೇಗಿಸಿದ್ರು. ಹೂ ಕಟ್ಕೊಂಡು ಕೂತ್ಕೊಂಡಿದ್ದೆ ಅವನಿಗೆ ಓದಿಸ್ಕೊಂಡು ಹಂಗೆ ಈ ಕಡೆ ಅಡುಗೆ ಮಾಡಿಕೊಂಡು ಆ ಎಲ್ಲ ಹೂವು ಕಟ್ಟಿ ಎತ್ತಿಡೋಣ ಅಂತ ಬಂದು ಅವ್ರು ಹೇಳಿದ್ರು, ಅಂದರೆ ಅಡುಗೆ ಮಾಡ್ಕೊಂಡೆಲ್ಲ ಕ್ಲೀನ್ ಮಾಡಿ ನಾನು ಹೋಗಿದ್ದೆ, ಎಲ್ಲ ಕ್ಲೀನಾಗಿದೆ, ಹಾಕಿ ಗಲೀಜು ಮಾಡಬೇಡ ಆ ಥರ ಹೇಳಿದ್ರು. ಸೊ ಕೋಪ ಬಂದ್ಬಿಡ್ತಾ, ಅವ್ರು ತಮಾಷೆಗೆ ಹೇಳಿದ್ದು ಪಾಪ, ಕೋಪದಲ್ಲಿ ಇದ್ದೆ ನಾನು ಆಲ್ರೆಡಿ. ಹಂಗಾಗಿ ನಾನೇನು ಮಾಡಿದೆ, ಅಲ್ಲಿ ಹೂವು ಚೆಲ್ಲಿದೆಲ್ಲ ಚೆಲ್ಲಿ ಆಮೇಲೆ ರೂಮಲ್ಲೆಲ್ಲ ಏನೋ ಸುಮ್ಮನೆ ಹಾಡು ಹೇಳ್ಕೊಂಡು ಕೂತ್ಕೊಂಡಿದ್ದೆ. ನನ್ನ ಮಗ ಫ್ಯಾನೆಲ್ಲ ಹಾಕ್ತಾಯಿದ್ದ, ಹಾಡು ಕೇಳಿಸ್ಕೊಳ್ದೆ ಫ್ಯಾನ್ ಹಾಕ್ಕೊಂಡು ಇದು ಮಾಡ್ತಾಯಿದ್ದ. ಆ ಫ್ಯಾನೇ ಎತ್ತು ಆ ಕಡೆ ಬಿಸಾಕಿ ಎಷ್ಟು ಒಂಥರ ಸ್ಟ್ರೆಸ್ ಆಗಿತ್ತು ಅಂದರೆ ಲೆವೆನ್ ತರ್ಟಿ ಆಗಿಬಿಟ್ಟಿದೆ. ಇನ್ನೂ ಎರಡು ಲೆಸನ್ ಇದೆ ಅವನು ಓದೋದು, ಅವನ ಕೈಲಿ ಆಗ್ತಾಯಿಲ್ಲ. ಅಂದರೆ ಎರಡಿಲ್ಲ, ಒಂದು ಲೆಸನ್ ಏನೋ ಇತ್ತು. ಸೊ ನಾನು ಇದಕ್ಕೆ ಹೇಳೋದು, ಇದೇ ರೀಸನ್ಗೆ ಹೇಳೋದು, ನೀನು ಬೇಗ ಬೇಗ ಪಟ್ ಅಂತ ಬಂದ ತಕ್ಷಣ ಎಕ್ಸಾಮ್ ಟೈಮ್ಗಳಲ್ಲಿ ಓದು ಅಂಥೇಳಿ ಅಂತ. ಆಮೇಲೆ ನನ್ನನ್ನು ಪೀಡಿಸಿ ಕಾಡಿಸಿ ಬೇಡಿ ಮತ್ತೆ ಕೂರಿಸ್ಕೊಂಡ ಓದ್ಸೋದಕ್ಕೆ ಓದೋದಕ್ಕೆ. ನಾನು ಕೂತ್ಕೊಂಡಿಲ್ಲ ಅಂದರೆ ಮತ್ತೆ ಅವನು ಓದೋದೂ ಇಲ್ಲ. ಹಂಗಾಗಿ ಸೊ ಇದೊಂದು ನಂದು ಇನ್ನೊಂದು ಮುಖ ಅಂತ ಹೇಳ್ಬೋದು. ಕೋಪ ಬಂದರೆ ನಾನು ಹಿಂಗೆ ಮಾಡೋದು. ನನಗೆ ನಿಜವಾಗ್ಲೂ ಪೇಷನ್ಸ್ ಇಲ್ಲ ಓದೋ ವಿಷಯದಲ್ಲಿ. ನನಗೆ ಅವನು ತಮಾಷೆ ಆಗಲಿ ಅಥವಾ ಟೈಮ್ ಪಾಸ್ ಆಗಲಿ ಮಾಡೋದು ನಿಜ ಇಷ್ಟ ಆಗಲ್ಲ ನನಗೆ. ಸ್ಟ್ರಿಕ್ಟಾಗಿ ಓದಬೇಕು ಮತ್ತು ಮನಸ್ಸಿಂದ ಓದಬೇಕು ಯಾವತ್ತೂ ಅಷ್ಟೇ. ಯಾರ್ದೋ ಬಲವಂತಕ್ಕೆ ಓದೋದಲ್ಲ, ಮನಸ್ಸಿಂದ ಓದಿದ್ರೇ ಅದು ತಲೆಗೆ ಹೋಗೋದು ಅಂಥೇಳಿ ಅವನಿಗೆ ಅದನ್ನು ಹೇಳ್ತಿದ್ದೆ. ಇನ್ನು ನಾನು ಎದ್ದೊಳ್ಳಿಲ್ಲ ಅಂದರೆ ಅವ್ನು ಬಿಡೋದೇ ಇಲ್ಲ, ಕೂತ್ಕೊಳ್ಳೋದು ಇಲ್ಲ ಓದೋದಕ್ಕೆ ಅಂದ್ಬಿಟ್ಟು ಇನ್ನೂ ಲೇಟ್ ಆಗಿಬಿಡುತ್ತೆ, ಒನ್ ಓ ಕ್ಲಾಕ್ ಆ ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಸದ್ಯ ಮತ್ತೆ ಎದ್ದು ಕೂತ್ಕೊಂಡೆ ನಾನು. ಕೇಳಲ್ಲ.
Please, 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 please.
ಇವೆಲ್ಲ ಡ್ರಾಮಾ ಬೇಡ ನನಗೆ.
ಪ್ಲೀಸ್, ಡ್ರಾಮಾ ಇಲ್ಲ, ಪ್ರೀತಿ. ಪ್ಲೀಸ್.
ಪ್ರೀತಿ ಅಲ್ಲ, ಅದು ವಿಡಿಯೋಗೋಸ್ಕರ ಅಂತ ನಂಗೆ ಗೊತ್ತು.
ಏನು ವಿಡಿಯೋಗೋಸ್ಕರ ಇಲ್ಲ, ನೀನು ವಿಡಿಯೋ ಆಫ್ ಮಾಡಿದ್ದೀನಿ. Please, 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 please.
ನಾನು ನಿದ್ದೆ ಬರ್ತೈತೆ, ಮಲ್ಕೋತೀನಿ.
ಇಲ್ಲ, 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 ಇಲ್ಲ. No, you are not suppose to do that. Please, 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 you are not suppose to do that.
No, I suppose to do that only.
No, please.
No.
Please, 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 no, no.
ನೀ ನೋ ನೋ ಅನ್ಕೊಂಡು ಈಗ ಲೆವೆನ್ ತರ್ಟಿ ಆಗೈತೆ, ಟ್ವೆಲ್ ತರ್ಟಿ ಆದ್ರೂ ಹಿಂಗೆ ಕೂತ್ಕೊ.
ಆಯ್ತು, ಹಿಂಗೆ.
ಅಮ್ಮ, ಪೇನ್ ಆಗ್ತಿದೆ ನನ್ಗಿಲ್ಲಿ.
No, please, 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 please.
ಕೇಳಲ್ಲ, ಕೇಳಲ್ಲ, ಕೇಳಲ್ಲ.
ಕೇಳಬೇಕು, ಕೇಳಬೇಕು, ಕೇಳಬೇಕು.
ನಾನು ಕೇಳಲ್ಲ, ಕೇಳಲ್ಲ, ಕೇಳಲ್ಲ.
ಇಲ್ಲ, ಕೇಳಬೇಕು, ಕೇಳಬೇಕು, ಕೇಳಬೇಕು. Dinner, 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 mummy, please, ಮಾ, ಮಮ್ಮಿ, ಪ್ಲೀಸ್, ಮಮ್ಮಿ, ಪ್ಲೀಸ್.
ಸೊ ನೋಡ್ಬೋದು ಅವನು ಯಾವ ರೀತಿ ಇರಿಟೇಟ್ ಮಾಡ್ತಾನೆ. ಅವ್ನಿಗೇನಂದರೆ ಎಲ್ಲ ಓದಿದ್ಮೇಲೆ ನನಗೊಂದು ಸಲ ಒಪ್ಸಿದ್ರು ಅವನಿಗೆ ಸಮಾಧಾನ. ಬಟ್ ನನಗೇನಂದರೆ ಮನಸ್ಸಿಂದ ಓದಬೇಕು, ಯಾವುದೇ ಆಗಲಿ ಬೇಗ ಶ್ರದ್ಧೆಯಿಂದ ಕೂತ್ಕೊಳ್ಬೇಕು ಅನ್ನೋದು ನನ್ನಿದು. ಸೊ ಅಷ್ಟೊಂದು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬಾ ಕೋಪ ಬರ್ತಾಯಿತ್ತು. ಎಷ್ಟು ಹೇಳಿದ್ರು ಹಿಂಗೆ ಮಾಡ್ತಾನಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಇರಿಟೇಷನ್ಗೆ ನಾನು ಕೇಳೋದಿಲ್ಲ ಅಂಥೇಳಿ ಬಂದು ಒಂಥರ ಮೊಂಡು ಹಿಡಿದು ಕುತ್ಕೊಂಡ್ಬಿಟ್ಟಿದ್ದೆ. ಅವ್ನು ಬಿಡ್ತಾನೆ ಇಲ್ಲ ಲೆವೆನ್ ತರ್ಟಿ. ಆಮೇಲೆ ಹಸ್ಬೆಂಡ್ ಕೂಡ ಹೇಳಿದ್ರು, ನೀನು ಹಂಗೆ ಮಾಡ್ತಾಯಿದ್ರೆ ಅವ್ನು ಮತ್ತೆ ಓದೋದಿಲ್ಲ, ಇನ್ನೂ ಟೈಮ್ ವೇಸ್ಟ್ ಮಾಡ್ತಾನೆ, ಅವ್ನು ಓದೋಕ್ಕೂ ಹೋಗಿ ಕೂತ್ಕೊಳ್ಳಲ್ಲ, ನನ್ನನ್ನು ಕನ್ವಿನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾನೆ. ಸೊ ಹಂಗಾಗಿ ಅದನ್ನು ಹೇಳ್ತಾ ಇದ್ದ. ನನಗಂತ ಅವತ್ತು ಸಿಕ್ಕಾಪಟ್ಟೆ ಕೆಲಸ, ಒಂದು ಕಡೆ ಅಡುಗೆ ಇರ್ಬೋದು, ಇನ್ನೊಂದು ಕಡೆ ಹೂ ಬೇರೆ ತೊಗೊಂಡಿದ್ದೆ, ಅದನ್ನು ಕಟ್ಟೋದು, ಅವನ್ನ ಓದಿಸೋದು, ಇದೇ ಆಗ್ಬಿಡ್ತು. ಸೊ ಕಡೆಗೂ ಕಾಂಪ್ರಮೈಸ್ ಮಾಡಿ ನನ್ನ ಕೂರಿಸ್ಕೊಂಡ ಓದಿಸ್ ಓದೋದಕ್ಕೆ. ನನ್ನ ಮುಂದೆ ಈ ಥರ ಓದಿ ಅವನು ಎಲ್ಲ ಅದನ್ನು ಒಪ್ಸಿದ್ರೆ ಅವ್ನಿಗೊಂಥರ ಸಮಾಧಾನ ಅಂದ್ಬಿಟ್ಟು, ಸರಿ ಏನೋ ಮಾಡಪ್ಪ, ಬೇಗ ಬೇಗ ಓದ್ಬಿಡು ಅಂಥೇಳಿ. ನನಗೆ ಈ ನಡುವೆ ಅಂತೂ ಈ ಥರ ಒಂದು ಲೆವೆನ್ ಲೆವೆನ್ ತರ್ಟಿ ಆ ಥರ ಆಗ್ಬಿಡ್ತು ಅಂದರೆ ಕೇಳೋದಕ್ಕೆ ಒಂಥರ ಇರಿಟೇಷನ್ ಆಗ್ತಾಯಿರುತ್ತೆ ನನಗೆ. ಸೊ ಹಂಗಾಗಿ ಅವ್ನಿಗೆ ಪ್ರತಿ ಸಲ ಹೇಳ್ತೀನಿ, ಬೇಗ ಕೂತ್ಕೋ, ಬೇಗ ಓದು ಅಂಥೇಳಿ. ಇದು ಒಂದು ರೀಸನ್ಗೆ ನನಗೆ ಕೋಪ ಬಂದಿದ್ದಂಥದ್ದು. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಣ್ಣೆ ಮಾಡೋಣ ಅಂಥೇಳಿ ಅವತ್ತು ಬೆಣ್ಣೆ ಎಲ್ಲ ಮಾಡಿ ತುಪ್ಪ ಕಾಯಿಸಿದೆ. ಸೊ ಅದರದ್ದು ಒಂದಿಷ್ಟು ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಬಂದುಬಿಟ್ಟು ವೆಡ್ನೆಸ್ಡೇ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಿನ್ನೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ತಿಂಡಿಗೆ ಬಂದುಬಿಟ್ಟು ಗೀ ರೈಸ್ ಮಾಡಿದ್ದೆ. ಹಿಂದಿನ ದಿನವೇ ನಾನು ವೆಜಿಟೇಬಲ್ಸ್ ಸಾಗು ಎಲ್ಲ ಮಾಡಿದ್ದೆ. ಸೊ ನಿನ್ನೆ ನೈಟ್ ಅದಕ್ಕೆ ಚಪಾತಿ ಮಾಡ್ಕೊಂಡು ತಿಂದಿದ್ವಿ. ಸೊ ಇವಾಗ ಅದಕ್ಕೆ ಗೀ ರೈಸ್ನ ಮಾಡಿದೆ. ಎಕ್ಸಾಮ್ ಇರೋದ್ರಿಂದ ಅವ್ನಿಗೆ ಓದಿಸೋಕ್ಕೆ ಟೈಮ್ ಆಗ್ಬಿಡುತ್ತೆ ನನಗೆ. ಸೊ ನೈಟ್ ಮಲ್ಕೊಳ್ಳೋದು ಲೇಟು, ಮತ್ತು ಮಾರ್ನಿಂಗ್ ಬೇಗ ಎದ್ದೊಳ್ತೀವಲ್ವ. ಸೊ ಹಾಗಾಗಿ ನನಗೆ ಬೇಗ ಬೇಗ ತಿಂಡಿ ಎಲ್ಲ ಮಾಡೋದು ಕಷ್ಟ. ಓದಿಸ್ಕೊಂಡು ಕುತ್ಕೊಂಡಿರ್ತೀನಿ ಅವನಿಗೆ, ಲಾಸ್ಟ್ ಟೈಮ್ ರಿವಿಷನ್ ಆ ಥರ ಮಾಡಿಸ್ತಾ ಇರ್ತೀನಿ. ಸೊ ಹಾಗಾಗಿ ನಿನ್ನೆ ನೈಟೇ ಮಾಡಿಟ್ಟಿದ್ದೆ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಗೀ ರೈಸ್ನ ಮಾಡಿದೆ. ಮಾಡಿಬಿಟ್ಟೆಲ್ಲ ಇವತ್ತು ಸ್ವಲ್ಪ ಬೆಣ್ಣೆ ತೆಗೋಣ, ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಆಲ್ಮೋಸ್ಟು ಒನ್ ವೀಕ್ ಮೇಲೆ ಆಗ್ಬಿಟ್ಟಿತ್ತು. ತುಪ್ಪ ತೆಗೆದು ತುಪ್ಪ ಮಾಡಿಬಿಡೋಣ ಬೆಣ್ಣೆ ತೆಗೆದು ಅಂಥೇಳಿ ಅದನ್ನು ಮಾಡಿದೆ. ಜಸ್ಟ್ ಅಲ್ಲಿ ಇಟ್ಟಿದ್ದೀನಿ. ನನ್ನ ಮಗಳಿಗೆ ಇಷ್ಟ. ಬಂದು ನೋಡಿದ ತಕ್ಷಣ ಅವಳು, ಮಮ್ಮ ನಿಜ ಎಷ್ಟು ಗಮ್ ಅಂತ ಇದೆ ತುಪ್ಪ ಅಂತ ಹೇಳಿದ್ರೆ ಸಖತ್ತು ಗಮ್ ಅಂತ ಇದೆ. ಏನೂ ಹಾಕಿಲ್ಲ ಅದಕ್ಕೆ, ಜಸ್ಟ್ ಹಾಗೆ ಬೆಣ್ಣೆನ ಕಾಯಿಸಿದಂಥದ್ದು. ಸೊ ಅದೊಂದು ತೆಗೆಯೋದೇ ಪ್ರೋಸೆಸ್ ನನಗೆ ತುಂಬ ಕಷ್ಟ ಅನಿಸುತ್ತೆ. ಸೊ ನಿಧಾನ, ಅದು ನನಗೆ ಅಷ್ಟೊಂದೆಲ್ಲ ಪೇಷನ್ಸೇ ಇಲ್ಲ ನನಗೆ ಎಷ್ಟು ನಿಧಾನವಾಗಿ ಮಾಡೋದು. ಬಟ್ ಬೆಣ್ಣೆ ಬೇಕು ಅಂದರೆ ಮಾಡಲೇಬೇಕು. ಸೊ ಮಾಡಿಬಿಟ್ಟು ಇವಾಗ ಅದೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿದೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತೇಳಿ ಅಂದ್ಕೊಂಡೆ. ನಿಜ ತುಂಬ ಫ್ರಸ್ಟ್ರೇಷನ್ ಆ ಥರ ಆಗ್ಬಿಟ್ಟಿತ್ತು ನನಗೆ. ಸೊ ಏನಾಗಿತ್ತು ಪ್ರಾಬ್ಲಮ್ ಅಂದರೆ, ಯೂಶ್ವಲಿ ಅವನಿಗೆ ಒಂದು ಎಕ್ಸಾಮ್ ಆದಮೇಲೆ ಒಂದು ಹಾಲಿಡೇ ಇರುತ್ತೆ, ಅಂದರೆ ಒಂದು ರಿವಿಷನ್ ಕ್ಲಾಸ್ ಇರುತ್ತೆ, ಒಂದು ಎಕ್ಸಾಮ್ ಇರುತ್ತೆ, ಆ ಥರ ಇರುತ್ತೆ. ಬಟ್ ಇದು ಬಂದ್ಬಿಟ್ಟು ಬ್ಯಾಕ್ ಟು ಬ್ಯಾಕ್ ಇರೋವಂಥದ್ದು. ಸೊ ಮ್ಯಾಥಮೆಟಿಕ್ಸ್ ಮುಗಿಸ್ಕೊಂಡು ಬಂದ, ನಾನು ಸಂಡೇನೇ ಹೇಳಿದ್ದೆ ಅವನಿಗೆ, ಇಂಗ್ಲೀಷ್ ಕೂತ್ಕೊಂಡು ಒನ್ ಅವರ್ ಓದ್ಕೊಳ್ಳೋ, ಏಕೆಂದರೆ ಟೆಸ್ಟಿಗೆ ಇರೋವಂಥ ಪೋರ್ಷನ್ಸ್ ಎಲ್ಲ ನಾನು ರಿವೈಸ್ ಮಾಡಿಸಿರ್ತೀನಿ. ಜೊತೆಗೆ ನೆಕ್ಸ್ಟು ಒಂದು ಯು ಟಿ ಕೊಟ್ಟಿದ್ರು, ಅದನ್ನು ಕೂಡ ರಿವೈಸ್ ಮಾಡಿಸಿದ್ದೆ. ಅದಾದಮೇಲೆ ಮತ್ತೆ ತ್ರೀ ಲೆಸನು, ಬೇಗ ಎಕ್ಸಾಮ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಅರ್ಜೆಂಟಿಗೆ ಮೂರು ಲೆಸನ್ ಬರೆಸ್ಬಿಟ್ಟಿದ್ದಾರೆ. ಸೊ ಅದನ್ನು ನಾನು ರಿವೈಸ್ ಮಾಡ್ಸೋಕ್ಕಾಗಿರಲಿಲ್ಲ ಈ ಹಬ್ಬ ಅಂತ ಹೇಳ್ಬಿಟ್ಟು. ಮತ್ತು ಏನಪ್ಪ ಅಂದರೆ ಈ ಹಬ್ಬದ ಬ್ಯುಸಿನಲ್ಲಿ ನಾನು ಅದನ್ನು ಓದ್ಸೋಕ್ಕಾಗಿರಲಿಲ್ಲ. ಜಸ್ಟ್ ಓದ್ಕೋ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಎಲ್ಲ ಓದಿದ್ದೀನಿ ಓದಿದ್ದೀನಿ ಅಂದ್ಬಿಟ್ಟು ನೆನ್ನೆ ಬಂದವನು ಮಲ್ಕೊಂಡ, ಸ್ವಲ್ಪ ಹೊತ್ತು ಹೋಗ್ಲಿ ಮಲ್ಕೊಂಡು ರಿಲ್ಯಾಕ್ಸ್ ಮಾಡಲಿ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ಫೋರ್ ಓ ಕ್ಲಾಕಿಗೆ ಎದ್ದವನು ಓದಿದ್ದೀನಿ ಎಲ್ಲ ಓದಿದ್ದೀನಿ ಬಂದು ಕೇಳು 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 ಅಂದ್ಕೊಂಡು ಇಲ್ಲೇ ಟೈಮ್ ವೇಸ್ಟ್ ಮಾಡ್ದ. Six o'clock six six thirty ಆದರೂ ಇಲ್ಲೇ ಟೈಮ್ ವೇಸ್ಟ್ ಮಾಡ್ತಾಯಿದ್ದ. ಸೊ ನಾನು ಹಂಗೂ ಪರವಾಗಿಲ್ಲ, ನಾನು ಏನಂದರೆ ಹೂ ತೊಗೊಂಡಿದ್ದೆ. ಸೊ ದೇವರಿಗೆ ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಹೂ ತೊಗೊಂಡಿದ್ನ. ಅದನ್ನು ಕಟ್ತಾ ಇದ್ದೆ ಕುತ್ಕೊಂಡು, ಕಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗಿ ಕೇಳೋಣ, ಅಷ್ಟರಲ್ಲಿ ರಿವೈಸ್ ಮಾಡ್ಕೊ ಅಂತ. ಎಲ್ಲ ಓದ್ಬಿಟ್ಟಿದ್ದೀನಿ ಓದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಇಲ್ಲೇ ಟಿ ವಿ ಮುಂದೆನೇ ಕುತ್ಕೊಂಡು ಟಿ ವಿ ಹತ್ರನೇ ನೋಡ್ಕೊಂಡು ಎಲ್ಲ ಟೈಮ್ ವೇಸ್ಟ್ ಮಾಡೋಣ. ನಾನೇನೋ ಓದಿದ್ದಾನೇನೋ ಅಂದ್ಕೊಂಡು ನೋಡಿದ್ರೆ ಆಮೇಲೆ ಹೋಗಿ ಕೇಳಿದ್ರೆ ನಾನೇನು ಓದಿಸಿದ್ನಲ್ಲ ಸೆವೆನ್ ಲೆಸನ್ ಅದನ್ನು ಪಟಪಟ ಅಂತ ಒಪ್ಪಿಸ್ಬಿಟ್ಟ. ನಾ ಅಲ್ಲ ಬ್ಯಾಲೆನ್ಸ್ ಇರೋ ತ್ರೀ ಲೆಸನ್ ಏನಿದೆ ಅದನ್ನು ಒಪ್ಸೋಕ್ಕೆ ರಾತ್ರಿ ಟ್ವೆಲ್ ಓ ಕ್ಲಾಕ್ ಆಯಿತು. ನಿಧಾನವಾಗಿ ಓದ್ಕೊಂಡು ಆಟ ಆಡಿಕೊಂಡು ತಮಾಷೆ ಮಾಡಿಕೊಂಡು ಇರ್ತಾನೆ. ನನಗದು ಕೋಪ ಬರುತ್ತೆ. ನನಗೆ ಎಕ್ಸಾಮ್ ಟೈಮ್ ಅಂದರೆ ಕರೆಕ್ಟು ಪರ್ಫೆಕ್ಟಾಗಿ ಓದಬೇಕು, ಸ್ಟ್ರಿಕ್ಟಾಗಿ ಓದಬೇಕು, ಮತ್ತು ಸ್ವಲ್ಪ ಸೀರಿಯಸ್ ಆಗಿ ಓದಬೇಕು ಅಂತ ನನಗಿದು. ಬಟ್ ಅವನೇನಪ್ಪ ಅಂದರೆ ಆಟ ಆಡ್ಕೊಂಡು ಓದ್ತಾನೆ, ಅದು ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಿನ್ನೆ ಸ್ವಲ್ಪ ಅಲ್ಲಿ ಕುತ್ಕೊಂಡಿದ್ನ ಓದಿಸ್ತಾ ಇದ್ದೆ. ನನಗೆ ಓದೋ ನಾನು ನೀನು ಕೇಳಲ್ಲ, ನಿನ್ನ ಪಾಡಿಗೆ ನೀನು ಓದ್ಕೊ ಹೋಗು, ನಾನು ನೀನು ಕೇಳಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಈಚೆ ಬಂದು ಟಿ ವಿ ನೋಡ್ತಾಯಿದ್ದೆ, ಅಲ್ಲೂ ಎಳ್ದಾಡ್ತಾ ಇದ್ದ ನನ್ನ ಬಾಬಾ. ಇಲ್ಲೂ ಅವನಲ್ಲಿ ಓದಿಸ್ಬೇಕು, ಇಲ್ಲಿ ಅಡುಗೆ ನೋಡಬೇಕು, ನನಗೆ ಆತ್ಲ ಕಡೆ ಪೂಜೆ ಅಂತೆ, ನನಗೆ ಎಲ್ಲ ಕಡೆ ಒಂಥರ ಇರಿಟೇಷನ್ ಆದಂಗೆ ಆಗೋಯ್ತು ನೆನ್ನೆ. ಸಖತ್ತು ಕೋಪ ಬಂದು ಎಲ್ಲ ಓದಿಸ್ಬಿಟ್ಟು, ಅಂದರೆ ಅವ್ನ ಪಾಡಿಗೆ ಅವ್ನು ಓದ್ಕೊ ಅಂಥೇಳಿ ಬಿಟ್ಬಿಟ್ಟು ನಾನು ಬಂದೆ, ಹೂವೆಲ್ಲ ಕಟ್ಟಿದ್ನಲ್ಲ ಅಂಥೇಳಿ ಎತ್ಕೊಂಬಂದೆ. ಅಷ್ಟರಲ್ಲಿ ಹಸ್ಬೆಂಡು ಸುಮ್ಮನೆ ರೇಗ್ಸಕ್ಕೆ ಅಂದರು, ಎಲ್ಲ ಕ್ಲೀನ್ ಮಾಡಿದ್ದೀನಿ ಅಲ್ಲೆಲ್ಲ ಅಂಡಬೇಡ ಅಂತ ಅಂದ್ರೆ ನನಗೆ ಕೋಪನೇ ಬಂದ್ಬಿಡ್ತು. ಯಾವಾಗಲೂ ಕ್ಲೀನ್ ಮಾಡೋಳು ನಾನು, ನನಗೆ ಇವ್ರು ಹಿಂಗೆ ಹೇಳ್ತಾರಲ್ಲ ಅನ್ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ಪಟ್ ಅಂತ ಅಲ್ಲಿ ಹೂವು ಎಲ್ಲ ಬಿಡಿ ಹೂವು ಇತ್ತಲ್ಲ ಅದೆಲ್ಲ ಎಸ್ಬಿಟ್ಟೆ ಅಲ್ಲೇ. ಅವ್ರು ಅದಕ್ಕೆ ನಗಾಡ್ಕೊಂಡು ಇಷ್ಟೊಂದು ಕೋಪ ಬಂದ್ಬಿಟ್ಟಿದ್ಯಾ ನಿನಗೆ ಅಂತೇಳಿ ರೇಗಿಸ್ಕೊಂಡು ಕೂತ್ಕೊಂಡಿದ್ರು. ಆಮೇಲೆ ಬಂದು ಮಲ್ಕೊಂಡೆ, ಸುಮ್ಮನೆ ಕಾಮಾಗಿ ಮಲ್ಕೊಳ್ಳೋಣ ಅಂದರೆ ಮತ್ತೆ ಬಂದು ಅಲ್ಲಿ ಹಿಂಸೆ ತೆಗ್ದ. ಸೊ ಹೋಗ್ಲಿ ಇನ್ನೇನು ಬಿಡೋದಿಲ್ಲ, ಇನ್ನು ನಾನು ಕೇಳಿಲ್ಲ ಅಂದರೆ ಅವ್ನು ನನ್ನ ಬಿಡೋದೇ ಇಲ್ಲ. ಸೊ ಹಾಗಾಗಿ ಕೇಳೇ ಬರೋಣ ಅಂತ ರಾತ್ರಿ ಮಲ್ಕೊಂಡಾಗ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿತ್ತು. ಬೆಳಿಗ್ಗೆ ಮತ್ತೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಲಾಸ್ಟ್ ತ್ರೀ ಲೆಸನ್ ಏನು ಗೊತ್ತಾ, ಆ ಕ್ಷಣಕ್ಕೆ ನಾವು ರಿವೈಸ್ ಮಾಡಿದ್ರೆ ಅದು ನೆಕ್ಸ್ಟ್ ಡೇ ಮರ್ತು ಹೋಗುತ್ತೆ. ಸೊ ಹಂಗಾಗಿ ನೆಕ್ಸ್ಟ್ ಡೇನು ಒಂದು ಸ್ವಲ್ಪ ರಿವೈಸ್ ಮಾಡಿಸ್ಬಿಟ್ಟು ಅದಾದಮೇಲೆ ಸ್ವಲ್ಪ ಗ್ರಾಮರ್ ಪಾಯಿಂಟ್ ಎಲ್ಲ ಇತ್ತು, ಅದನ್ನೆಲ್ಲ ರಿವೈಸ್ ಮಾಡಿಸಿ ಕಳಿಸಿದ್ದೀನಿ.
ನೋಡೋಣ ಹೆಂಗೆ ಬರೀತಾನೆ ಎಕ್ಸಾಮ್ ಏನು ಅಂಥೇಳಿ. ನನ್ನೊಬ್ಬಳದೇ ಅಲ್ಲ, ತುಂಬ ಜನ ತಾಯ್ದಿದ್ರು ಇದೇ ಥರ ಅನ್ಸ್ ಅಂದ್ಕೊಳ್ತೀನಿ ನಾನು. ಅಂತಾರೆ ನನ್ನ ಫ್ರೆಂಡ್ಸ್ ಎಲ್ಲ, ಈ ಸ್ಟ್ಯಾಂಡರ್ಡ್ ಆಯಿತು ಬಿಟ್ಬಿಡು, ಇನ್ನೂ ಹೇಳ್ಕೊಡ್ತೀಯಾ ಅಂತ. ಬಟ್ ಏನಂದರೆ ನನಗೆ ಏನೋ ಒಂಥರ ಮಾಡೋಣ, ನನಗೆ ನನ್ನ ಕೈಲಾಗೋವರೆಗೂ ಆ ಥರ ಮಾಡೋಣ, ಅವನಿಗೇನಾದರೂ ನನ್ನ ಕಡೆಯಿಂದ ಹೆಲ್ಪ್ ಮಾಡೋಣ ಅನ್ನೋದಷ್ಟೇ ನನಗೆ ಅಷ್ಟೇ. ನೋಡೋಣ ನೆಕ್ಸ್ಟ್ ಇಯರಿಂದ ಅವನೇ ಓದ್ಕೊಳ್ತಾನ ಇಲ್ಲ ನಾನೇ ಮತ್ತೆ ಕಂಟಿನ್ಯೂ ಆಗುತ್ತಾ ನನಗಿದು, ಹೆಂಗಾಗುತ್ತೆ ಹಂಗೆ. ನನ್ನ ಕೈಲಿ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಓದಿಸ್ತಾ ಇರ್ತೀನಿ. ನನಗೆ ಸ್ವಲ್ಪ ಯೂಶ್ವಲಿ ಈ ಥರ ಎಕ್ಸಾಮ್ ಟೈಮು ಅದೆಲ್ಲ ಅಂದರೆ ಸ್ವಲ್ಪ ಭಯ ಆಗುತ್ತೆ. ಅವನು ಏನಂದರೆ ಸ್ವಲ್ಪ ಲೇಸಿ ಆಗಿಬಿಡ್ತಾನೆ ಅವನು ಓದೋದಕ್ಕೆ. ಓದಿದ್ದೀನಿ ಓದಿದ್ದೀನಿ ಅಂತ ಹೇಳ್ಬಿಟ್ಟು ಕಳ್ಳಾಟ ಆಡ್ಬಿಡ್ತಾನೆ. ಸೊ ಹಂಗಾಗಿ ನಾನು ಸ್ವಲ್ಪ ಓನಾಗಿ ಅವರಿಗೆ ಬರೆಯೋ ಥರ ಬರೋವರೆಗೂ ಬ್ಯಾಕ್ ಸಪೋರ್ಟ್ ಆಗಿರೋಣ ಅಂಥೇಳಿ ಇದ್ದೀನಿ ಅಷ್ಟೇ. ಸೊ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ನಿನ್ನೆ ಫ್ರಸ್ಟ್ರೇಷನ್ ಆ ಥರ ಅನ್ನಿಸ್ತು ನನಗೆ, ಇರಿಟೇಷನ್ ಆಗ್ಬಿಡ್ತು, ಟೈಮ್ ಆಗ್ಬಿಡ್ತಲ್ಲ, ಇನ್ನೂ ಓದ್ ಮುಗಿಲಿಲ್ವಲ್ಲ ಅನ್ನೋ ಥರ ಅನ್ನಿಸ್ತು. ಅದಕ್ಕೆ ನಿನ್ನೆ ಆ ಥರ ಆಡ್ತಾಯಿದ್ದೆ. ಇವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಬೇಕು. ನವರಾತ್ರಿ ಪೂಜೆ ಅಂದರೆ ಸುಮ್ಮನೆ ನಾನು ಮಾಮೂಲಿ ಮನೆ ಪೂಜೆ ಮಾಡಿ ಹೊಸ್ಲು ಪೂಜೆ ಆ ಥರ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಏನು ಎಕ್ಸ್ಟ್ರಾ ಸಪ್ರೇಟಾಗಿ ಆ ಥರ ಅದೆಲ್ಲ ಏನೂ ಮಾಡೋಕ್ಕೋಗಲ್ಲ. ಜಸ್ಟ್ ಅಷ್ಟೇ. ಮನೆ ಪೂಜೆ ಅಂತೂ ಡೈಲಿ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ. ಅದ್ರ ಜೊತೆಗೆ ಹೊಸ್ಲು ಪೂಜೆ ಡೈಲಿ ಸಂಜೆ ಹೊಸ್ಲು ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊಳ್ತೀನಿ ಅಷ್ಟೇ ಅಷ್ಟೇ ಆಯಿತಾ. ಇನ್ನು ಕುಚ್ಚು ಕಟ್ಟಬೇಕು, ಕುಚ್ಚಂತೂ ಸ್ಟಾರ್ಟೇ ಮಾಡಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಅವತ್ತು ನಮ್ಮನೆ ಪಕ್ಷ ಮಾಡಿದಾಗ ಹಬ್ಬದ ದಿನ ಮೂರು ಬೆರಳಿಗೂ ಹಬೆ ಹೊಡೆದಿರೋ ಅಂಥದ್ದು. ಈ ಮೂರು ಬೆರಳು ಮುಂದೆ ತುದಿ ನೋಡ್ಬೋದು, ಬ್ಲ್ಯಾಕ್ ಬ್ಲ್ಯಾಕ್ ಆ ಥರ. ಸೊ ಇನ್ನೂ ಕೂಡ ರೆಡ್ಡಿಶ್ನೆಸ್ ಹಂಗೆ ಇದೆ. ನಿನ್ನೆ ಅಂದರೆ ಬಂದು ನೆಕ್ಸ್ಟ್ ದಿನನೇ ನನಗೆ ಒಂಥರ ಬಿಸಿ ನೀರು ಹಾಕಿದ್ರೇ ಒಂಥರ ಉರಿ ಉರಿ ಆ ಥರ ಅನ್ನಿಸ್ತಾ ಇತ್ತು. ಸೊ ನಿನ್ನೆಗೆ ಸ್ವಲ್ಪ ಪರವಾಗಿಲ್ಲ, ಇವತ್ತಿನ್ನ ಒಂಚೂರು ಕಮ್ಮಿ ಆಗಿದೆ. ಡೈಲಿ ಬರ್ನಾಲ್ ಹಚ್ತಾ ಇದ್ದೀನಿ, ನೋಡ್ಬೋದು ಹೆಂಗಿದೆ ಅಂತ. ಮುಂದೆ ಫುಲ್ಲು ಬ್ಲ್ಯಾಕ್ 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 ಆ ಥರ ಆಗ್ಬಿಟ್ಟಿದೆ ಈ ಮೂರು ಬೆರಳು ಮಾತ್ರ. ಅದು ತುಂಬಾ ಹಿಂಸೆ ಕೊಟ್ಬಿಡ್ತು ನನಗೆ. ಹೆಂಗೆ ಅಂದರೆ ಸಖತ್ ಹಿಂಸೆ ಆಗ್ಬಿಡ್ತು. ಯಾವತ್ತೂ ಇಷ್ಟೊಂದು ಯಾಮಾದೋಳಲ್ಲ ನಾನು, ಏನೋ ಗೊತ್ತಿಲ್ಲ, ಆ ಮೂರು ಬೆರಳು ತುಂಬ ಹಿಂಸೆ. ಅದಕ್ಕೆ ಇವಾಗ ಕುಚ್ಚು ಕಟ್ಟಬೇಕಂದ್ರೆ ಇದೇ ಬೆರಳಿಗೆ ಸುತ್ತಬೇಕು. ಸೊ ಈ ಬೆರಳಿಗೆ ಸುತ್ತಬೇಕು ಮತ್ತು ಈ ಬೆರಳು ಸಪೋರ್ಟ್ ತೊಗೋಬೇಕು. ಅಕಸ್ಮಾತ್ ಏನಾದರೂ ಕ್ರೋಶ ಚುಚ್ಬಿಡ್ತು ಅಂದರೆ ನೋವಾಗುತ್ತೆ, ಪೇಯ್ನ್ ಆಗುತ್ತೆ ಅಂದ್ಬಿಟ್ಟು ಎರಡು ದಿನ ಬ್ರೇಕ್ ತೊಗೊಂಡಿದ್ದೆ. ಇವತ್ತಿಂದ ಮತ್ತೆ ನನ್ನ ಕುಚ್ಚು ವರ್ಕನ್ನು ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡಬೇಕು. ನೋಡೋಣ ಹೆಂಗಾಗುತ್ತೆ ಹಂಗೆ ಆಯಿತಾ. ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗ್ಬಿಟ್ಟು ಇನ್ನೇನು ಬರ್ತಾನೆ ನನ್ನ ಮಗ. ಇವಾಗ ಮಧ್ಯಾಹ್ನ ಬರೋದ್ರಿಂದ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲಿಲ್ಲ. ನಾನೆಲ್ಲ ಕೆಲಸ ಮುಗಿಸಿ ಇದು ಮಾಡೋ ಅಷ್ಟರಲ್ಲಿ ಅವನು ಆಲ್ರೆಡಿ ಬಂದೇ ಬಿಟ್ಟಿರ್ತಾನೆ. ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕೂತ್ಕೊಂಡೆ ಅಂದರೆ ಅವ್ನು ಬಂದಿರ್ತಾನೆ. ಮತ್ತೆ ಓದಿಸು. ಇನ್ನು ನಾಳೆ ಬಂದ್ಬಿಟ್ಟು ಡ್ರಾಯಿಂಗ್ ಇರೋದು, ನಾಳಿದೊಂದು ಸೋಷಿಯಲ್ ಇದೆ, ಅದಾಗಿ ನೆಕ್ಸ್ಟು ಕಂಪ್ಯೂಟರ್ ಇದೆ. ಸೊ ನಾಳೆ ಡ್ರಾಯಿಂಗ್ ಇರೋದ್ರಿಂದ ಸೋಷಿಯಲ್ ಸ್ವಲ್ಪ ಇವತ್ತು ಅರ್ಧ ರಿವೈಸ್ ಮಾಡಿಬಿಡ್ಸ್ ಮಾಡಿಸ್ಬಿಡ್ತೀನಿ, ಮಿಕ್ಕಿದ ನಾಳೆ ಅರ್ಧ ರಿವೈಸ್ ಮಾಡ್ಕೊಳ್ತಾನೆ, ಆವಾಗ ಈಸಿ ಆಗುತ್ತೆ. ಹಿಂಗೆ ಬ್ಯಾಕ್ ಟು ಬ್ಯಾಕ್ ಕೊಟ್ಬಿಟ್ರೆ ಕಷ್ಟ ಆಗೋದು, ಮಧ್ಯೆ ಮಧ್ಯೆ ಒಂದೊಂದು ಗ್ಯಾಪ್ ಇದ್ದರೆ ನನಗೆ ಈಸಿ ಆಗುತ್ತೆ ಓದಿಸೋದಕ್ಕೆ, ಅವನು ಕೂಡ ಈಸಿ ಆಗುತ್ತೆ ಅಂತೇಳಿ ಅಂದ್ಕೊಂಡು ಅನ್ಕೋತೀನಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಇನ್ನು ಒಂದೇ ಒಂದು ಎಕ್ಸಾಮು ನಾನು ಓದಿಸೋ ಅಂಥದ್ದು ಇನ್ನೊಂದಿದೆ. ಕಂಪ್ಯೂಟರ್ ಅಂತ ಅವನೇ ಓದ್ಕೊಳ್ತಾನೆ, ಅದ್ರದ್ದೆಲ್ಲ ಏನು ಚಿಂತೆ ಇಲ್ಲ. ಕಂಪ್ಯೂಟರ್ ಜಿ ಕೆ ಅದೆಲ್ಲ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಗ್ರೇಡ್ ಸಬ್ಜೆಕ್ಟ್ ಇರೋದ್ರಿಂದ ಅವನೇ ಓದ್ಕೊಳ್ತಾನೆ. ಇನ್ನು ಮಿಕ್ಕಿದೆಲ್ಲ ನಾನು ಸ್ವಲ್ಪ ಬ್ಯಾಕ್ ಸಪೋರ್ಟಾಗಿ ಇರ್ತೀನಿ ಅಷ್ಟೇ. ಅವನೇ ಓದೋದು, ಬ್ಯಾಕ್ ಸಪೋರ್ಟಾಗಿ ನಾನು ಇರ್ತೀನಿ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂದ್ಕೊಂಡೆ, ಆದರೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟು ಫ್ರೈಡೇನೇ ನಾನು ಮಾಡಿದಂಥದ್ದು. ಸೊ ಅವತ್ತಿನ ದಿನ last exam, next day Saturday ಇದು ಲಾಸ್ಟ್ ಎಕ್ಸಾಮ್. ನನ್ನ ಮಗನೇ ಬಂದ ಅಂತೇಳಿ ಡೋರ್ ತೆಗೆದ್ನೆ, ಕೆಳಗಡೆ ಮನೆ ಪಾಪು ಬಂದ್ಬಿಟ್ಟು ನೀರು ತುಂಬಿದೆ ಆಂಟಿ ಅಂತ ಹೇಳಿದ್ರು. ಸೊ ನಾನು ಸಂಪಿಗೆ ನೀರು ಆನ್ ಮಾಡಿದೆ ಅಂತೇಳಿ ಅವಾಗ ನೆನಪಾಗಿ ಹೋಗಿ ಆಫ್ ಮಾಡಿದೆ. ಅದಾದಮೇಲೆ ಮತ್ತೆ ನನ್ನ ಮಗ ಬಂದ. ಹೌದಾ?
ಸ್ಕೂಲ್ ಹತ್ರ ನೀವು ಸ್ಕೂಲ್ ಇವಾಗ ಇಲ್ಲಿ ಇರಲಿಲ್ಲ, ಸ್ಕೂಲ್ ಹತ್ರ ಜೋರಾಗಿತ್ತು.
ಹ್ಞೂ ಹ್ಞೂ
ಇವಾಗ ಸ್ಕೂಲ್ ಹತ್ರ ಹಿಂಗೆ ಬರ್ಬೇಕಾದ್ರೆ ನಿಲ್ತಂದ್ಬಿಟ್ಟು ಬರ್ತಾ ಇದ್ವಿ, ಜೋರು ಸ್ಟಾರ್ಟ್ ಆಯ್ತು. ನೋಡ್ಕೊಂಡು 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 ನೋಡ್ಕೊಂಡ್ವಿ.
ಏನು ತಿನ್ಕೊಂಬಂದಿದ್ದೀ?
ಚಾಕ್ಲೇಟ್ ಬೇಡ
ಯಾಕೆ
ಬೇಡ ಅಂದ್ರೆ ಚಾಕ್ಲೇಟ್ ಕೊಡೋವ.
ಈಗ ಎದ್ದೋಳು, ಹೋಗು, ಬಟ್ಟೆ ಒರ್ಸ್ಕೋಗೋ. ಶಿಶಿರ್ ಎದ್ದೋಳು, ಸೋಫಾ ಎಲ್ಲ ಇದಾಗುತ್ತೆ, ಎದ್ದೋಳು ಮೇಲೆ ಎದ್ದೋಳು ಶಿಶಿರ್. ಏನೋ ನನ್ನ ಮಗ ಎಕ್ಸಾಮ್ ಮುಗೀತು ಎಕ್ಸೈಟ್ಮೆಂಟಾಗಿ ಬರ್ತಾನೆ ಅಂತ ಅಂದ್ಕೊಂಡ್ರೆ ಏನೂ ಎಕ್ಸೈಟ್ಮೆಂಟ್ ಇಲ್ಲ.
ಇಲ್ಲ ನಡ್ಕೊ ಬರ್ತಿದ್ದೆ ಇಲ್ಲಿ. ಹೇ ಮನೆ ನಡ್ಕೊಂಡ್ ಬಂದಿದ್ದೀನಿ, ಎಕ್ಸೈಟ್ಮೆಂಟ್.
ಹ್ಞೂ ಏ
ಮುಗೀತು, ಎಕ್ಸಾಮ್ ಮುಗೀತು ಅಂತ.
ಬ್ಯಾಗೆಲ್ಲ ಈಚೆ ಕೆಳಗಿಡೋ, ಬ್ಯಾಗೆಲ್ಲ ಯಾಕೆ ನೆನ್ಕೊಂಡು ಬರೋ ಅಷ್ಟು? ಒಂದು ಸ್ವಲ್ಪ ಸೈಡಿಗೆ ನಿಂತ್ಕೋಬೇಕಾಗಿತ್ತು ಎಲ್ಲಾದರೂ, ಈಗ ನಿಂತಿತ್ತಲ್ಲ, ಬರ್ಬೋದಿತ್ತಲ್ಲ.
ಹಾ ಅಲ್ಲ, ಈ ಒಂದು ಹುಡುಗರಿಗೆ ಬಂದಿದ್ದು ನಡ್ಕೊಂಡ್ ಬರ್ತಾ ಇದ್ದೆ ಜೋರಾದ್ರೂ.
ಹ್ಞೂ ಹ್ಞೂ
ಐಸ್ ಕ್ರೀಮ್ ಅಂಗಡಿ ಇತ್ತಲ್ಲ, ಆ ಅಣ್ಣ ಕದ್ಬಿಟ್ಟು ಅಯ್ಯೋ ಮಳೆ ನೋಡ್ಬಿಡ ಬರಪ್ಪ ನಿಲ್ಸ್ಕೊಂಡು ಹೋದೆ.
ಹ್ಞೂ ತಲೆ ಎಲ್ಲ ಒರ್ಸ್ಕೋ. ಹಾಯ್ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗನ ಎಕ್ಸಾಮ್ ಫೈನಲಿ ಕಂಪ್ಲೀಟ್ ಆಯಿತು, ಮುಗೀತು ನನ್ನ ಮಗನ ಎಕ್ಸಾಮು. ನನ್ನ ಹಸ್ಬೆಂಡ್ ರೆಡಿಯಾಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದೀವಿ ಪಾಪ? ಮಗನ್ಗೆ ಇಲ್ಲ ಪಾಪ, ನಾನು ವೀಡಿಯೋ ಇದು ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಹುಡುಗಿ ನೋಡೋಕ್ಕೆ ಹೋಗ್ತಾ ಇದೀವಲ್ವ ನಾವು ಶಿಶಿರ್? ಹಾಂ, ಹುಡುಗಿ ನೋಡೋಕೆ ಹೋಗ್ತಾ ಇದೀವಿ ನನ್ನ ಮಗನಿಗೆ. ಹೆಂಗೆ ರೆಡಿಯಾಗಿ ಇಲ್ಲಿ ಸುಮ್ಮನೆ ಪಾಪು ನೋಡ್ಕೊಂಬರೋಣ ಅಂತೇಳಿ ಹೊರಟ್ರೆ ರೆಡಿಯಾಗೋದೊಳೆ ಮದುವೆ ಹುಡುಗ ರೆಡಿ ಆದಂಗೆ ರೆಡಿ ಆಗ್ತಾನೆ ನನ್ನ ಮಗ.
ಎಲ್ಲೋದ್ರೂ ನಾವು ಇನ್ನೂ ರೆಡಿ ಆಗ್ಬೇಕು.
ಇನ್ನು ಅದೇ ಇನ್ನು ಏನಾದರೂ ಹುಡುಗಿ ನೋಡೋಕ್ಕೆ ಹೋಗುವಾಗ ಹೆಂಗೆ ರೆಡಿ ಆಗ್ತಾರೋ ಏನೋ ನನಗಂತೂ ಗೊತ್ತಿಲ್ಲ.
ಎಲ್ಲಿ ಹೋಗ್ಬೇಕಂದ್ರೆ
ಸೊ ಎಕ್ಸಾಮ್ ಮುಗೀತು, ಒಂಥರ ಫ್ರೀ ಬರ್ಡ್ ಇವಾಗ. ಒಂದು ಸ್ವಲ್ಪ ದಿನ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿ ಟೆಸ್ಟು ಅದು ಇದು ಅಂತ ಬರೋವರೆಗೂ ಸ್ವಲ್ಪ ಫ್ರೀ ಬರ್ಡು. ಟೆಸ್ಟದೆಲ್ಲ ಏನು ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ, ಜಾಸ್ತಿ ಎಕ್ಸಾಮ್ದೇ ತಲೆ ಕೆಡಿಸ್ಕೊಳ್ಳೋದು. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಫ್ರೀ ಬರ್ಡ್ ಆಗಿರಬೇಕು. ಇನ್ನು ಈಗ ದಸರಾ ಹಬ್ಬ ಬರ್ತಾಯಿದೆ, ಅದಾದಮೇಲೆ ದೀಪಾವಳಿ ಹಬ್ಬ ಬರುತ್ತೆ, ಹಿಂದಿಂದ ಇನ್ನು ಹಬ್ಬಗಳೇ ಬರುತ್ತೆ, ಕಾರ್ತಿಕ. ಸೊ ಹಾಗೆ ಇವಾಗ ಹೋಗ್ತಾ ಇದ್ದೀವಿ.
ನೋಡೋಣ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗಿಲ್ಲ ಅಂದರೆ ಮಾಡೋದಿಲ್ಲ.
ಆಯ್ತಾ?
ಬಾ ಹೋಗೋಣ, ಓಕೆ ಬಾ.
ಆ ಕಡೆ.
ತುಂಬ ದಿನ ಆಗ್ಬಿಟ್ಟಿತ್ತು ನಾನು vlog ಈ ಥರ ಮಾಡಿ, ಆಲ್ಮೋಸ್ಟ್ ಟೆನ್ ಡೇಸೇ ಆಗೋಗಿತ್ತು ಅಂತ ಅಂದ್ಕೊಳ್ತೀನಿ. ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದ ಒಂಥರ ಬಂದಿಖಾನೆ ಥರ ಆಗ್ಬಿಟ್ಟು ಫ್ರಸ್ಟ್ರೇಷನ್ ಥರ ಆಗ್ಬಿಟ್ಟಿತ್ತು ನನಗೇನೆ. ಸೊ ಇವಾಗ ಫೈನಲಿ ಫ್ರೀಯಾಗಿದ್ದೀನಿ, ಫ್ರೀ ಬರ್ಡ್ ಆಗಿದ್ದೀನಿ. ಬನ್ನಿ ಹೋಗೋಣ ಆಯಿತಾ. ಹೋಗ್ತಾ on the way D vishalmart ಕೂಡ ಹೋಗಿದ್ವಿ. ಸಂಡೇ ಆಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಜೊತೆಗೆ ಬಿಲ್ಲಿಂಗ್ ಇದರಲ್ಲಿ ಎಲ್ಲ ಫ್ಯಾಮಿಲಿ ನಿಂತ್ಕೋಬೇಡಿ, ತುಂಬ ರಶ್ ಇತ್ತಲ್ವ, ಒಬ್ಬೊಬ್ಬರೇ ನಿಂತ್ಕೊಳ್ಳಿ ಅಂತ ಹೇಳ್ತಾಯಿದ್ರು ಅಂದ್ಬಿಟ್ಟು ಹಸ್ಬೆಂಡ್ ನಿಂತ್ಕೊಂಡ್ರು. ನಾವಿಬ್ಬರು ಹೊರಗಡೆ ಬಂದು ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿಂದ ಪಾಪು ನೋಡೋಕೆ ಹೋದ್ವಿ. ಅಲ್ಲೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಜ ಹೋಗಿ ಅಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡಿ ಪಾಪು ನೋಡ್ಕೊಂಡು ಮನೆಗೆ ಬಂದ್ವಿ ಅಷ್ಟೇ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೇ ಯಾಕೋ ತುಂಬಾ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿದೆ. ತುಂಬ ಆಲೇ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ಇರಲಿಲ್ಲ ತಲೆನೋವು, ಯಾಕೋ ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ತಲೆನೋವು ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಅದಕ್ಕೇ ತಿಂಡಿ ತಿಂದ್ಬಿಟ್ಟು ಮಾ ಟ್ಯಾಬ್ಲೆಟ್ ಎಲ್ಲ ಹಾಕ್ಕೊಂಡಿದ್ದೀನಿ. ಮುಖ ಸ್ವಲ್ಪ ಹೊತ್ತು ಮಲಗಿ ಎದ್ದೇಳಬೇಕು. ಆಮೇಲೆ ಸ್ವಲ್ಪ ಧೂಳು ಹೊಡೆಯೋದು ಆ ಕೆಲಸ ಎಲ್ಲ ಇದೆ. ಇವತ್ತು ಮಾಡೋಣ ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದು. ನಿನ್ನೆ ಅಡುಗೆ ಮನೆದೊಂದು ಕಿಟಕಿ ಎಲ್ಲ ಒರೆಸ್ಕೊಂಡೆ ಅಷ್ಟೇ. ಬಟ್ ಇವತ್ತೆಲ್ಲನೂ ಕಿಟಕಿ ಬಾಗಿಲೆಲ್ಲ ಒರೆಸ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದೆ ಮೊದಲೇ. ಬಟ್ ಯಾಕೋ ತುಂಬಾ ಹೆಡ್ಡೇಕ್ ಆಗ್ತಾಯಿದೆ, ಆಗ್ತಾನೇ ಇಲ್ಲ, ಕಣ್ಣು ಬಿಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಆಗ್ತಾಯಿದೆ ನನಗೆ. ಸೊ ನಿನ್ನೆ ಅಲ್ಲಿ ಹೋಗಿದ್ನಲ್ಲ, ಬಗ್ಲುಗುಂಟೆಗೆ ಹೋಗಿದ್ನಲ್ಲ, ಅಲ್ಲೇನು ಜಾಸ್ತಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಫಸ್ಟ್ vishalmart ಹೋಗ್ಬಿಟ್ಟು ಈಗ ಬಾಣಂತಿ ಮನೆಗೆ ಹೋಗ್ತೀವಿ ಅಂತಂದರೆ ಬ್ರೆಡ್ಡು ರಸ್ಕ್ ಅದೆಲ್ಲ ತೊಗೊಂಡು ಹೋಗೋದು ಸಹಜ. ಬಟ್ ಅವ್ರ ಮನೆಯಲ್ಲಿ ತುಂಬ ಇದೆಯಂತೆ. ಆಲ್ರೆಡಿ ಅವಳು ಫೋನ್ ಮಾಡಿದ್ಲು, ಅಕ್ಕ ನೀನೇನಾದ್ರು ಬಂದರೆ ದಯವಿಟ್ಟು ಬ್ರೆಡ್ಡು ರಸ್ಕ್ ತರಬೇಡ ಅಂತೇಳಿ. ಸೊ ಹಂಗಾಗಿ ಇನ್ನೇನು ಬರೀ ಕೈಯಲ್ಲಿ ಹೋಗೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮಗುಗೆ ಬಟ್ಟೆ ಆದರೂ ತೊಗೊಂಡೋಗೋಣ ಅಂತೇಳಿ ಅಂದ್ಕೊಂಡು ಹೋದ್ವಿ. ಸರಿ ಅಲ್ಲಿ ಹೋಗಿ ತೊಗೊಂಡು ಮತ್ತು ನಾನು ನನ್ನ ಕಿಚನಿಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿರೋದನ್ನೆಲ್ಲ ಹಾಕ್ಕೊಳ್ಳೋದಕ್ಕೆ ಬೇಕಿತ್ತು, ಅದು ತೊಗೊಂಡಿದ್ದೀನಿ. ಬಟ್ ಅದು ತೊಗೊಂಡು ಆಲ್ರೆಡಿ ಫೈವ್ ಇಯರ್ಸ್ ಈ ಮನೆಗೆ ಬಂದಾಗ ತೊಗೊಂಡಿದ್ದು ನಾನದು. ಸ್ವಲ್ಪ ಹಳೇದಾದಂಗೆ ಆಗಿದೆ. ಅದನ್ನು ತೊಳೆದು ತೊಳೆದು ಒಂಥರ ಹಿಂಗೆ ಚಿಪ್ಪೆ ಚಿಪ್ಪೆ ಥರ ಎಲ್ಲ ಎದ್ಬಿಟ್ಟಿದೆ. ಸೊ ಪ್ಲಾಸ್ಟಿಕ್ದಲ್ವ, ಬೇಗ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಫಸ್ಟ್ ಇದೊಂದು ತ್ರೀ ಪೀಸ್ ಸೆಟ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಒನ್ ಟ್ವೆಂಟಿ ನೈನ್ ರುಪೀಸ್ ಏನೋ ಇದು, one twenty nine one forty nine one twenty nine may be. ಯಾಕೆಂದರೆ ಸಿಂಗಲ್ ಪೀಸ್ ಫಾರ್ಟಿ ನೈನು, ಮೂರು ಪೀಸು ಒಟ್ಟಿಗೆ ಈ ಥರದ್ದು ತೊಗೊಂಡ್ರೆ ಒನ್ ಟ್ವೆಂಟಿ ನೈನ್ ರುಪೀಸ್. ಚಪಾತಿ ಮಾಡೋಕ್ಕೆ ಅಥವಾ ದೋಸೆ ಮಾಡೋಕ್ಕಾಗಲಿ ಅಥವಾ ಒಬ್ಬಟ್ಟು ಮಾಡೋದಕ್ಕಾಗಲಿ ಬೇಕಿತ್ತು ಅಂದ್ಬಿಟ್ಟು ಈ ಥರದೊಂದು ತೊಗೊಂಡೆ, ಒನ್ ಟ್ವೆಂಟಿ ನೈನ್ ರುಪೀಸ್ ಕೊಟ್ಟು. ಏನು ಗೊತ್ತಾ, ಬರೀ ಜಸ್ಟ್ ಬಟ್ಟೆ ನೋಡೋಕ್ಕೆ ಅಂತೇಳಿ ಹೋಗಿದ್ದು, ಅದರಲ್ಲಿ ಆ ಗ್ಯಾಪಲ್ಲಿ ಇದನ್ನೆಲ್ಲ ನಾನು shopping ಮಾಡಿರೋ ಅಂಥದ್ದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ತೊಗೊಂಡೆ, ಇದು ಪಾತ್ರೆ ತೊಳೆದ್ಮೇಲೆ ಸ್ಟೋರ್ ಮಾಡ್ಕೊಳ್ಳೋ ಅಂಥದ್ದು ಇದೊಂದು ತೊಗೊಂಡೆ. ಇದು ಲಾಸ್ಟ್ ಟೈಮ್ ಯಾವಾಗ ನಾನು ಮೇಘನ ಹೋಗಿದ್ವಿ ಆವತ್ತೇ ನಾನು ನೋಡಿದೆ, ಇದನ್ನು ತೊಗೋಬೇಕಂತ ನನ್ನ ಮನಸ್ಸಲ್ಲಿತ್ತು. ಬಟ್ ಅವತ್ತು ಬಜೆಟು ಕಷ್ಟ ಇತ್ತು ಸ್ವಲ್ಪ, ಬಟ್ ಅವತ್ತು ಬಜೆಟು ಸ್ವಲ್ಪ ಕಮ್ಮಿ ಇತ್ತು ಅಂಥೇಳಿ ಬಂದ್ಬಿಟ್ಟಿದ್ದೆ ನಾನು, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ತೊಗೊಳೋಣ ಅಂತ. ಸೊ ಪರ್ಟಿಕ್ಯುಲರಾಗಿ ಇದೊಂದನ್ನು ತೊಗೊಳಕ್ಕೆ ಅಂತಲೇ ಹೋಗಿದ್ದು. ಬೇರೆ ಕಡೆ vishalmartಲ್ಲಿ ನೋಡಿದ್ರು ಇದು ಸಿಗಲ್ಲ, ಅಲ್ಲಿ ಮಾತ್ರ ಇದ್ದಿದ್ದು. ಅದು ಒಂದೇ ಒಂದು ಪೀಸ್ ಇತ್ತು, ಮಿಕ್ಕಿದೆಲ್ಲ ಓಪನ್ ಮಾಡಿ ಓಪನ್ ಮಾಡಿ ಇಟ್ಬಿಟ್ಟಿದ್ರು. ಇದು ಒಂದೇ ಪ್ಯಾಕೆಟಲ್ಲಿ ಇದ್ದಿದ್ದು. ಸೊ ಅದಕ್ಕೆ ತೊಗೊಂಡು ಅಲ್ಲಿಂದ ಅಲ್ಲಿ ಹೋಗಿ ಪಾಪುನೆಲ್ಲ ನೋಡಿಕೊಂಡು, ಪಾಪು ಮಲ್ಕೊಂಡಿತ್ತು. ನಾವು ಬಂದು ಬರ ಬರೋಕ್ಕೆ ಹೊರಟಾಗ ಇದ್ದ. ಸೊ ನಿನ್ನೆ ಬೇರೆ ಮ್ಯಾಚ್ ಬೇರೆ ಇತ್ತಲ್ಲ, ಸೊ ಮ್ಯಾಚಲ್ಲಿ ನೋಡ್ಕೊಂಡು ಅರ್ಧ ಭಾಗ ಮ್ಯಾಚಲ್ಲಿ ನೋಡಿಕೊಂಡು, ಬಿಗ್ ಬಾಸ್ ಇದ್ರೂ ಕೂಡ ಮ್ಯಾಚ್ ಕಡೆ ಇಂಟ್ರೆಸ್ಟ್, ಯಾಕೆಂದರೆ ಇಂಡಿಯಾ ಪಾಕಿಸ್ತಾನ ಇತ್ತಲ್ವ, ಸೊ ಏನಾಗುತ್ತೋ ಏನೋ ಅನ್ನೋ ಥರ ಕ್ಯೂರಿಯಾಸಿಟಿ. ಸೊ ಹಾಗಾಗಿ ಮ್ಯಾಚ್ ನೋಡ್ತಾ ಇದ್ವಿ. ಅಲ್ಲಿ ಹೋದ್ಮೇಲೆ ಅಕ್ಕ ಬೋಂಡ ಎಲ್ಲ ಮಾಡಿ ಅನ್ನ ಸಾಂಬಾರು ಊಟಕ್ಕೆಲ್ಲ ಕೊಟ್ಟರು, ಮತ್ತು ಪಾಯಸ ಕೊಟ್ಟರು. ಎಲ್ಲ ತಿಂದ್ಬಿಟ್ಟು ಕುಡಿದ್ಬಿಟ್ಟು ಬಂದ್ವಿ. ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಮ್ಯಾಚ್ ನೋಡಿಬಿಟ್ಟು ಮಲ್ಕೊಂಬಿಟ್ಟೆ. ಸೊ ಅದಕ್ಕೆ ಈಗ ಹೇಗೂ ಮ್ಯಾ ವೀಡಿಯೋ ಎಂಡು ಕೂಡ ಮಾಡಿರ್ಲಿಲ್ವಲ್ಲ ಇನ್ನು, ಸೊ ಎಂಡ್ ಮಾಡಿಬಿಡೋಣ ಅಂಥೇಳಿ ಹಾಗೆ ಕಂಟಿನ್ಯೂ ಮಾಡಿದೆ. ಇದಿಷ್ಟು ತೊಗೊಂಬಂದಿರೋ ಅಂಥದ್ದು. ಪಾಪು ಮಾತ್ರ ತುಂಬಾ ಚೆನ್ನಾಗಿದೆ. ಇವಾಗ ಫಸ್ಟು ಅಂದರೆ ಚೇಂಜಸ್ ಆಗ್ತಾ ಇರುತ್ತೆ, ಇನ್ನು ಮೂರು ತಿಂಗಳು ಒಂಬತ್ತು ತಿಂಗಳಾದಾಗ ಒಂದೊಂದು ಥರ ಡಿಫ್ರೆಂಟ್ ಬಂದೇ ಬರುತ್ತೆ ಪಾಪು. ಸೊ ತುಂಬಾ ಚೆನ್ನಾಗಿದೆ. ನೋಡಿಕೊಂಡು ಮಾತಾಡಿಕೊಂಡು ಎಲ್ಲರ ಹತ್ರ ಬಂದ್ವಿ. ಆಮೇಲೆ ಇವಾಗ ಕ್ಲೀನಿಂಗ್ ಮಾಡಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು, ನಿಜ ತಲೆ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ನನಗೆ, ಅಷ್ಟು ಪೇಯ್ನ್ ಆಗ್ತಾಯಿದೆ. ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಎದ್ಬಿಟ್ಟು ಆಮೇಲೆ ನನ್ನ ಮಗ ಕೂಡ ಬೈತಾನಲ್ವ, ಇವಾಗ ರಜಾ ಅಲ್ವಾ, ಸೊ ಮನೇಲೇ ಇದ್ದಾನೆ ಅವನು. ಅವನು ನಾನು ಇಬ್ಬರು ಸೇರಿಕೊಂಡು ಚೆನ್ನಾಗಿ ಕಿಟಕಿ ಬಾಗಿಲೆಲ್ಲ ಒರೆಸ್ಕೊಂಬರೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನೇನು ನಾಳೆ ಟ್ಯೂಸ್ಡೇ, ನಾಳೆ ಮಾಡೋಕ್ಕಾಗಲ್ಲ, ಇನ್ನು ವೆಡ್ನೆಸ್ಡೇ ಹಬ್ಬ. ಸೊ ನಾಳೆ ಎಲ್ಲ ರೆಡಿ ಮಾಡಿಕೊಂಡ್ರೆ ವೆಡ್ನೆಸ್ಡೇ ಹಬ್ಬ ಮಾಡೋಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಅದನ್ನೆಲ್ಲ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.